ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಮಲ್ಲಪ್ಪ ತೊದಲ್ಬಾಗಿ, ಉಪ ಕಾರ್ಯದರ್ಶಿ, ಜಿಲ್ಲಾ ಪಂಚಾಯಿತಿ ಕೊಪ್ಪಳ ಹಾಗೂ ಸಹಾಯಕ ಚುನಾವಣೆ ಅಧಿಕಾರಿಗಳು ಎಂಟು, ಕೊಪ್ಪಳ ಲೋಕಸಭಾ ಕ್ಷೇತ್ರ ಇವರು ಮಾಧ್ಯಮದವರೊಂದಿಗೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಕುರಿತಂತೆ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಹಾಗೂ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಮತದಾರರ ಚುನಾವಣಾ ಆಯೋಗದಿಂದ ತೆಗೆದುಕೊಂಡಿರುವ ಮುಂಜಾಗೃತೆ ಕ್ರಮಗಳನ್ನು ಹಾಗೂ ಚುನಾವಣಾ ಪೂರ್ವ ಸಿದ್ಧತೆಯಲ್ಲಿ ಮಾಡಲಾಗಿರುವ ಎಲ್ಲ ಮುಖ್ಯ ನೋಡಲ್ ಅಧಿಕಾರಿಗಳು ಹಾಗೂ ವಿವಿಧ ಅಧಿಕಾರಿಗಳು ಕುರಿತು ಮಾಹಿತಿಯನ್ನ ನೀಡಿದರು. ಸದರಿ ಪತ್ರಿಕಾ ಸಭೆಯಲ್ಲಿ ಕನಕಗಿರಿ ತಹಸೀಲ್ದಾರ್ ವಿಶ್ವನಾಥ್ ಮುರುಡಿ, ಕಾರಟಗಿ ತಹಸೀಲ್ದಾರ್ ಕುಮಾರಸ್ವಾಮಿ ಎಂ, ಕನಕಗಿರಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೀರೇಂದ್ರ ಕುಮಾರ್ ಹಾಗೂ ಕನಕಗಿರಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ದತ್ತಾತ್ರೇಯ ಹಾಜರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವೀಕರಿಸಿದ ನಂತರ ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ನಾಮಪತ್ರವನ್ನು ಪರಿಶೀಲನೆ ಮಾಡ್ತೀವಿ, ಸ್ಕ್ರೂಟ್ನಿ ಮಾಡ್ತೀವಿ. ಸ್ಕ್ರೂಟ್ನಿ ಮಾಡಿದ ನಂತರ ನಾಮಪತ್ರವನ್ನು ಹಿಂತೆಗೆದುಕೊಳ್ಳೋಕೆ ಕೂಡ ಟೈಮ್ ಕೊಡ್ತೀವಿ. ಅದು ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರದವರೆಗೆ ಅವ್ರಿಗೆ ವಿಡ್ರಾ ಮಾಡೋಕ್ಕೆ ಅವಕಾಶ ಇರುತ್ತೆ. ಆ, ಈ ಮತದಾನದ ದಿನಾಂಕ ನಮ್ಮಲ್ಲಿ ಏಳನೇ ತಾರೀಕು, ತಮಗೆಲ್ಲ ಗೊತ್ತಿದ್ದ ಮಟ್ಟಿಗೆ ಮೇ ಏಳನೇ ತಾರೀಕು ನಮ್ಮಲ್ಲಿ ಮತದಾನ ನಡೆಯುತ್ತೆ. ಮಂಗಳವಾರ ಮತದಾನ ನಡೆಯುತ್ತೆ. ಆದ ಕಾರಣ ಇದು ಈ ರೀತಿಯಾಗಿ ಇದು ಮತದಾನ ಚುನಾವಣೆ ಆಯೋಗದಿಂದ ಘೋಷಿಸಲ್ಪಟ್ಟ ಶೆಡ್ಯೂಲು. ಇನ್ನು ನನ್ನ ಕನಕಗಿರಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ, ಒಟ್ಟು ಮತದಾರರು ನಮ್ಮಲ್ಲಿ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತು ನಾಲ್ಕು ಜನ ಮತದಾರರಿದ್ದಾರೆ. ಅದರಲ್ಲಿ ಹೆಣ್ಣು ಮಕ್ಕಳು ಮತದಾರರು ಒಂದು ಲಕ್ಷ ಹನ್ನೆರಡು ಸಾವಿರದ ನಾಲ್ಕುನೂರ ಎಂಬತ್ತ್ ಮೂರು ಒಂದು ಮೇಲಿದ್ದಾರೆ ಗಂಡು ಮಕ್ಕಳು. ಅದರಲ್ಲಿ ಹೆಣ್ಮಕ್ಳು ಒಂದು ಲಕ್ಷ ಹದಿನಾರು ಸಾವಿರದ ಐದುನೂರ ನಲವತ್ತಿದ್ದಾರೆ. ಥರ್ಡ್ ಜೆಂಡರ್ ಮತದಾರರು ಹನ್ನೊಂದು ಜನ ಇದ್ದಾರೆ. ಈ ರೀತಿಯಾಗಿ ಒಟ್ಟು ನಮ್ಮ ಆ, ಈ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಕನಕಗಿರಿಗೆ ಸಂಬಂಧಪಟ್ಟಂಗೆ ಮತದಾರ ಮಾಹಿತಿ ಒಂದು ಕಡೆ ಆದ್ರೆ, ಇನ್ನೊಂದು ಈ ಸಲ ಯುವ ಮತದಾರರು ಕೂಡ ನೋಂದಣಿಯಾಗಿದ್ದಾರೆ. ಅವ್ರ ಸಂಖ್ಯೆ ಐದು ಸಾವಿರದ ಐದುನೂರ ಅರವತ್ತೊಂದು. ವಿಕಲಚೇತನರು ಮತದಾರರು ಕೂಡ ನೋಂದಣಿಯಾಗಿದ್ದಾರೆ ಮೂರ್ ಸಾವಿರದ ನಾಲ್ಕುನೂರ ಮೂರು. ತಮಗೆಲ್ಲ ಗೊತ್ತಿದ್ದ ಮಟ್ಟಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಜಾರಿಗೆ ತಂದಿರತಕ್ಕಂಥ ಏಯ್ಟಿ ಪ್ಲಸ್ ಮತದಾರರ ಪದ್ಧತಿ ಕೂಡ ಇದೇ ಸಲ ಈ ವರ್ಷ ಕೂಡ ಕಂಟಿನ್ಯೂ ಆಗುತ್ತೆ. ಏಯ್ಟಿ ಪ್ಲಸ್ ಇರ್ತಕ್ಕಂಥ ಮತದಾರರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಜನ ಇದ್ದಾರೆ. ಇನ್ನ E T P B S ಮುಖಾಂತರ ಅವರಿಗೆ ಒದಗಿಸುವಂತದ್ದು ಇಪ್ಪತ್ತಾರು ಜನ E T P B S ಮುಖಾಂತರ ಸೇವಾ ಮತದಾರರು ಕೂಡ ನಮ್ಮಲ್ಲಿದ್ದಾರೆ. ಈ ರೀತಿಯಾಗಿ ಒಟ್ಟು ನಮ್ಮ ಸಮಗ್ರ ಅರವತ್ತೊಂದನೇ ಮತಕ್ಷೇತ್ರ, ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಒದಗಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಎಂ ಸಿ ಸಿ ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ. ನಾವು ಆಲ್ರೆಡಿ ಎಫ್ ಎಸ್ ಟಿ ಟೀಮನ್ನ ಫಾರ್ಮ್ ಮಾಡಿದ್ದೀವಿ, ಎಸ್ ಎಸ್ ಟಿ ಟೀಮ್ಗಳನ್ನು ಫಾರ್ಮ್ ಮಾಡಿದ್ದೀವಿ, ವಿ ವಿ ಟಿ ಟೀಮನ್ನು ಫಾರ್ಮ್ ಮಾಡಿದ್ದೀವಿ.
ಮತ್ತೆ ನೆಕ್ಸ್ಟ್ ವಿ ಎಸ್ ಟಿ ಟೀಮನ್ನು ಫಾರ್ಮ್ ಮಾಡಿದ್ದೀವಿ. ಅದನ್ನು ಒಟ್ಟಾರೆಯಾಗಿ ಎಮ್ ಸಿ ಸಿಗೆ ವೈಲೇಷನ್ಗೆ ಸಂಬಂಧಪಟ್ಟಂಗೆ, ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಂಗೆ ನೋಡಲ್ ಆಫೀಸರ್ ಕೂಡ ತಾಲೂಕು ಪಂಚಾಯತಿ ಇ ಅವರನ್ನ ನೋಡಲ್ ಆಫೀಸರನ್ನಾಗಿ ಎಮ್ ಸಿ ಸಿಗೆ ಸಂಬಂಧಪಟ್ಟಂಗೆ ಮಾಡಲಾಗಿದೆ. ಏನಾದರೂ ವಯೋಲೇಷನ್ ಆಗಿಬಿಟ್ರೆ ಇಮಿಡಿಯೇಟ್ ಆಗಿ ನಾವು ಕೇಸ್ ಬುಕ್ ಮಾಡುವಂಥ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಆ, ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಪರ್ಮಿಷನ್ ತೆಗೆದುಕೊಳ್ಳೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಿಂಗಲ್ ವಿಂಡೋ ಸಿಸ್ಟಮನ್ನು ಜಾರಿಗೆ ತಂದಿದ್ದೀವಿ. ಸಿಂಗಲ್ ವಿಂಡೋ ಸಿಸ್ಟಮ್ನಲ್ಲಿ ಆರ್ ಟಿ ಒ ಆಫೀಸ್ನಿಂದ ಒಬ್ಬರು ರಿಪ್ರೆಸೆಂಟೇಟಿವ್ ಇರ್ತಾರೆ ವೆಹಿಕಲ್ಗಳಿಗೆ ಪರ್ಮಿಷನ್ ಕೊಡೋಕ್ಕೆ. ಮೈಕ್ಗಳಿಗೆ ಪರ್ಮಿಷನ್ ಕೊಡೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎ ಎಸ್ ಐ ಕೇಡರ್ದವ್ರು ಒಬ್ಬರು ಆಫೀಸರ್ ಇರ್ತಾರೆ. ನೆಕ್ಸ್ಟು ನಮ್ಮ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂಗೆ ತಾಲೂಕಾ ಪಂಚಾಯತಿ ಒಬ್ಬರು ಸಿಬ್ಬಂದಿಯನ್ನು ಕೂಡ ಇಲ್ಲಿ ಡೆಪ್ಯೂಟ್ ಮಾಡಿದ್ದೀವಿ. ಇನ್ನು ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಪರ್ಮಿಷನ್ ಎನ್ ಒ ಸಿ ಪಡೆಯೋ ಸಲುವಾಗಿ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಕೂಡ ಒಬ್ಬರನ್ನು ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ರೀತಿಯಾಗಿ ಒಟ್ಟಾರೆಯಾಗಿ ಸಿಂಗಲ್ ವಿಂಡೋ ಸಿಸ್ಟಮನ್ನು ಇವತ್ತೇ ಅರ್ಜಿ ಬಂದರೆ ನಾವು ಇವತ್ತೇ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ, ಜನಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ.
First first.
ಒಟ್ಟಾರೆಯಾಗಿ ಎಮ್ ಸಿ ಸಿಗೆ ಸಂಬಂಧಪಟ್ಟಂಗೆ ನಾವು ಸ್ಟ್ರಿಕ್ಟ್ ಆಗಿ ರೂಲನ್ನು ಫಾಲೋ ಮಾಡ್ತಾ ಇದ್ದೀವಿ. ಎಮ್ ಸಿ ಸಿ ವಯೋಲೇಷನ್ ಏನಾದರೂ ಆಯ್ತಂದ್ರೆ R P Act nineteen fifty one rule one twenty three ಪ್ರಕಾರ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕೇಸ್ ಬುಕ್ ಮಾಡ್ತೀವಿ.
ಕಾನೂನು ಸೂಕ್ತ ಕ್ರಮ.
ಕಾನೂನು ಸೂಕ್ತ ಕ್ರಮ ತಗೋತೀವಿ, ಅವರಿಗೆ ಪೊಲೀಸ್ ಕಸ್ಟಡಿ ಕೊಡ್ತೀವಿ, ಎಫ್ ಐ ಆರ್ ಕೂಡ ಬುಕ್ ಮಾಡ್ತೀವಿ. ಆ, ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಏನಂದ್ರೆ, ಎಲ್ಲ ರಾಜಕೀಯ ಪಕ್ಷಗಳು ನಮ್ಮ ಮಾದರಿ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಆಗದ ರೀತಿಯಲ್ಲಿ ಒಂದು ಸಹಕಾರ ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.